ಇರ್ತಕ್ಕಂಥ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಮತ್ತೆ ನಮ್ಮ ಎಲ್ಲ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಯಲ್ಲಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಹಾಸನ ಜನತೆಗಾಗಿ, ಹಾಸನ ಜಿಲ್ಲೆಗಾಗಿ. ಮುಖ್ಯವಾಗಿ ಈಗೆಲ್ಲ ನಾವೆಲ್ಲ ಕೇಳ್ತಾ ಇದ್ದೀವಿ ಹೃದಯ ಸಂಬಂಧಿ ವಿಷಯಗಳ ಬಗ್ಗೆ, ಸಾವುಗಳ ಬಗ್ಗೆ. ಆದರೆ ಎಲ್ಲ ಒಂದು ಕಡೆ ನಾವೆಲ್ಲ ನಮ್ಮ ಯುವ ಜನತೆಯಲ್ಲಿ ಒಂದು ಅರಿವು ಮೂಡಿಸಬೇಕಾಗಿದೆ ಆರೋಗ್ಯದ ಬಗ್ಗೆ, ಜೀವನ ಶೈಲಿಯ ಬಗ್ಗೆ ಮತ್ತು ಈ ಕೆಟ್ಟ ದುರಭ್ಯಾಸಗಳನ್ನ ಹೊರತುಪಡಿಸಿ ಬರೋ ಬಗ್ಗೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇವತ್ತು ಬೆಳ್ಳಂ ಬೆಳಿಗ್ಗೆ ಎಲ್ಲರೂ ಬೇಗ ಹೇಳಲಿಕ್ಕೆ ಮಾಡಿದ್ದೇವೆ. ಎಲ್ಲರೂ ಹೇಳ್ತೀರಾ ಬೇಗ? ಎಷ್ಟು ಗಂಟೆಗೆ ಹೇಳ್ತೀರಾ? 5:30, yes, 5 o'clock club. ಅದಕ್ಕೆ ನಾವೆಲ್ಲ ಜಾಯ್ನ್ ಆಗ್ಬೇಕಲ್ಲ. 5 ಗಂಟೆಯ ಬೆಳಿಗ್ಗೆ ಏಳೋ ಕ್ಲಬ್ಗೆ ನಾವೆಲ್ಲ ಜಾಯ್ನ್ ಆಗಿದ್ದೇವೆ. ಇವತ್ತಿನ ದಿನ ಇನ್ನು ಒಳ್ಳೆಯ ಆರೋಗ್ಯಕರ ಒಂದು ಜೀವನ ಶೈಲಿಗೆ ಒಂದು ಸಂದೇಶವನ್ನ ನಾವು ಕೊಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಹಸಿರು ನಿಶಾನೆ ನಮ್ಮ ಮಕ್ಕಳಿಗೂ ಒಳ್ಳೆಯ ಅಭಿನಂದನೆಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ. ನಾವೊಂದು ವಾಕಥಾನ್ ಒಂದು ನಡಿಗೆಯನ್ನ ನಾವು ಈಗ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಇರ್ತಕ್ಕಂಥ ಕರ್ನಾಟಕ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಮತ್ತೆ ನಮ್ಮ ಎಲ್ಲ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆಯಲ್ಲಿ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಹಾಸನ ಜನತೆಗಾಗಿ, ಹಾಸನ ಜಿಲ್ಲೆಗಾಗಿ. ಮುಖ್ಯವಾಗಿ ಈಗೆಲ್ಲ ನಾವೆಲ್ಲ ಕೇಳ್ತಾ ಇದ್ದೀವಿ ಹೃದಯ ಸಂಬಂಧಿ ವಿಷಯಗಳ ಬಗ್ಗೆ, ಸಾವುಗಳ ಬಗ್ಗೆ. ಆದರೆ ಎಲ್ಲ ಒಂದು ಕಡೆ ನಾವೆಲ್ಲ ನಮ್ಮ ಯುವ ಜನತೆಯಲ್ಲಿ ಒಂದು ಅರಿವು ಮೂಡಿಸಬೇಕಾಗಿದೆ ಆರೋಗ್ಯದ ಬಗ್ಗೆ, ಜೀವನ ಶೈಲಿಯ ಬಗ್ಗೆ ಮತ್ತು ಈ ಕೆಟ್ಟ ದುರಭ್ಯಾಸಗಳನ್ನ ಹೊರತುಪಡಿಸಿ ಬರೋ ಬಗ್ಗೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇವತ್ತು ಬೆಳ್ಳಂ ಬೆಳಿಗ್ಗೆ ಎಲ್ಲರೂ ಬೇಗ ಹೇಳಲಿಕ್ಕೆ ಮಾಡಿದ್ದೇವೆ. ಎಲ್ಲರೂ ಹೇಳ್ತೀರಾ ಬೇಗ? ಎಷ್ಟು ಗಂಟೆಗೆ ಹೇಳ್ತೀರಾ? 5:30, yes, 5 o'clock club. ಅದಕ್ಕೆ ನಾವೆಲ್ಲ ಜಾಯ್ನ್ ಆಗ್ಬೇಕಲ್ಲ. 5 ಗಂಟೆಯ ಬೆಳಿಗ್ಗೆ ಏಳೋ ಕ್ಲಬ್ಗೆ ನಾವೆಲ್ಲ ಜಾಯ್ನ್ ಆಗಿದ್ದೇವೆ. ಇವತ್ತಿನ ದಿನ ಇನ್ನು ಒಳ್ಳೆಯ ಆರೋಗ್ಯಕರ ಒಂದು ಜೀವನ ಶೈಲಿಗೆ ಒಂದು ಸಂದೇಶವನ್ನ ನಾವು ಕೊಡ್ಲಿಕ್ಕೆ ಹೊರಟಿದ್ದೇವೆ. ಇವತ್ತು ಹಸಿರು ನಿಶಾನೆ ನಮ್ಮ ಮಕ್ಕಳಿಗೂ ಒಳ್ಳೆಯ ಅಭಿನಂದನೆಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡೋಣ. ನಾವೊಂದು ವಾಕಥಾನ್ ಒಂದು ನಡಿಗೆಯನ್ನ ನಾವು ಈಗ ಮಾಡ್ಲಿಕ್ಕೆ ಹೊರಟಿದ್ದೇವೆ.